Hello, welcome back to Sangeethagowda YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಕನ್ನಡತಿನ ಸದಾ ಪ್ರೋತ್ಸಾಹಿಸ್ತಾರೆ. ಸೊ ಇದು ಮನೆ shifting ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿದ್ದೀನಿ. ಸೊ ಮನೆ ಶಿಫ್ಟ್ ಆದಮೇಲೆ ಎಲ್ಲ ಡೆಕೋರ್ ಮನೆ ಎಲ್ಲ ಡೆಕೋರೇಟ್ ಆದಮೇಲೆ ಹಬ್ಬ ಆದಮೇಲೆ ಹೋಮ್ ಟೂರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಆಮೇಲೆ ಮಾಡಿ ಅಪ್ಲೋಡ್ ಮಾಡ್ತೀನಿ. shifting ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಮನೆ ಏನೋ ಮಾಡ್ಬಿಡೋದು ಈಸಿ, ಮನೆ ಶಿಫ್ಟ್ ಮಾಡಬೇಕಾದ್ರೆ ಅಪ್ಪ ಇಷ್ಟೊಂದು ಪ್ರೆಷರಾ. ಎಷ್ಟು ಕ್ಲೀನ್ ಮಾಡಿದ್ರು ಕ್ಲೀನ್ ಆಯ್ತಲ್ಲ, ಸಾಕಾಯ್ತಲ್ಲ, ಸಾಕಾಗೋಯ್ತು ಎಲ್ಲ ಕ್ಲೀನ್ ಮಾಡಿ ಮಾಡಿ ಮಾಡಿ. ಮಂಡೇ ಮನೆ ಕ್ಲೀ ಮನೆ shifting ಇದೆ. ಸೊ ಎಲ್ಲ ಸ್ಯಾಟರ್ಡೆ ಎಲ್ಲ ಮನೇಲೇ ಇದ್ದೀನಲ್ಲ, ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಸ್ವಲ್ಪ ಸ್ವಲ್ಪ ತೆಗೆದು ಕ್ಲೀನ್ ಮಾಡೋಷ್ಟರಲ್ಲೇ ಇಷ್ಟೊತ್ತು ಆಗೋಯ್ತು. ಬರೀ ಅಡುಗೆ ಮನೆ ಮಾತ್ರ ಕ್ಲೀನಾಗಿದೆ, ಮಿಕ್ಕಿದ್ದೇನೂ ಕ್ಲೀನ್ ಆಗಿಲ್ಲ. ಸೊ ಇಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂಡೋದ್ರೆ ಅಲ್ಲಿ ಆರಾಮಾಗಿ ಸೆಟ್ ಮಾಡ್ಕೋಬೋದು. ಇಲ್ಲಿಂದ ಗಲೀಜು ತೊಗೊಂಡೋಗಿ ಮತ್ತೆ ಅಲ್ಲಿ ಕ್ಲೀನ್ ಮಾಡೋಕ್ಕಾಗಲ್ಲ. ಸೊ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ, ಎಲ್ಲ ಖಾಲಿಯಾಗಿದೆ ಆಲ್ಮೋಸ್ಟ್. ಫ್ರಿಜ್ ಒಂದು ಕ್ಲೀನ್ ಮಾಡಬೇಕು, ಫ್ರಿಜ್ ಒಂದು ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದೀನಿ. ಅಡುಗೆ ಮನೆ ಪಾತ್ರೆ ಎಲ್ಲ ಎಲ್ಲ ಇದಕ್ಕೆ ಸ್ಟೋರ್ ಮಾಡಿದ್ದೀನಿ. ಎಲ್ಲ ಫುಲ್ಲು ಮೆಸ್ ಆಗಿಬಿಟ್ಟಿದೆ, ಎಲ್ಲ ಎಲ್ಲೆಲ್ಲ ಅಲ್ಲಲ್ಲೇ ಬಿದ್ದಿದೆ. ಇದಂತೂ ನಾನು ಏನು ಮುಟ್ಟೇ ಇಲ್ಲ. ಹೊಟ್ಟಾಯ್ತಾ?
ನೋಡಲ್ಲಿ ಸಂಗೀತ ಫೋಟೋ ಹೊಡಿತಾಳೆ ಕಳಿಸ್ತಾಳೆ.
ಮನೆ shifting ಮಾಡಿದ ದಿನ ಮಳೆ ಬರ್ತಾಯಿತ್ತು, ಸೊ ಅದನ್ನು ಕವರ್ ಮಾಡೋಕ್ಕಾಗಿಲ್ಲ. ಶಿಫ್ಟ್ ಮಾಡೋಕ್ಕೆ ಮುಂಚೆ ಹಾಲು ಉಗ್ಸ್ಬೇಕಲ್ವ, ಅದಕ್ಕೆ ಫಸ್ಟು ಹಾಲು ಉಗ್ಸ್ಬಿಡೋಣ ಅಂತೇಳಿ ಅವತ್ತು ಸೋಮವಾರ ಒಳ್ಳೆ ದಿನ ಚೆನ್ನಾಗಿತ್ತು, ಹಾಲು ಉಗ್ಸ್ಬಿಟ್ಟೆ. ಆಮೇಲೆ shifting ಮಾಡೋಕ್ಕೆ ಶುರು ಮಾಡಿದ್ವಿ. ಇದು ನನ್ನ ಹಳೆ ಮನೆ, ನಾನು ಇದ್ದಿದ್ದು ಮುಂಚೆ ಹಳೆ ಇದ್ದಿದ್ದು ಮನೆ.
ಆ ಅದು ನಂದೆಲ್ಲ ವಾರ್ಡ್ರೋಬು.
हम्म। ऐसे ही बोला, ऐसा ऐसा रखना, ये इधर आ जाना और उधर जाना, मालूम हो गया? ये बात हाँ बराबर है।
ನಿನ್ನೆ ಮಂಡೇ ಮನೆ ಶಿಫ್ಟ್ ಮಾಡಿದ್ದು. ನಾನು ಇನ್ನೂ ಯೂನಿಫಾರ್ಮಲ್ಲೇ ಇದ್ದೀನಿ, ಯೂನಿಫಾರ್ಮು ಚೇಂಜ್ ಮಾಡಿಲ್ಲ. ಹಿಂಗೆ ಮಿಸ್ ಆಗಿದೆ ಮನೆ ಅಂದರೆ. ಅಮ್ಮ ಸ್ವಲ್ಪ ರಾತ್ರಿ ಎಲ್ಲ ಬಟ್ಟೆ ಫೋಲ್ಡ್ ಮಾಡಿದ್ದೀನಿ, ಇನ್ನೂ ಇದೆ, ಮುಗಿಯಲ್ಲ ಈ ಕಾಲಕ್ಕಿದು. ಮೆಸ್ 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 ಸ್ವಲ್ಪ ಸ್ವಲ್ಪ ಅರೇಂಜ್ಮೆಂಟ್ ಮಾಡಿದ್ದೀನಿ, ಸ್ವಲ್ಪ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ಕಿಚನ್ ಅಂತೂ ಇನ್ನೂ ಏನೂ ಸೆಟ್ ಮಾಡಿಲ್ಲ. ಈಗ ಸ್ವಲ್ಪ ಬಟ್ಟೆ ಎಲ್ಲ ಎತ್ತಿಕ್ಕಿಟ್ಟಿದೆ ವಾರ್ಡ್ರೋಬ್ಗೆ. ಸೊ ಇವತ್ತು ಕಿಚನ್ ಮಾಡೋಣ ಅಂದ್ಕೊಂಡು ಆಚೆ ಬಂದಿದ್ದೀನಿ. ಆಲ್ಮೋಸ್ಟ್ ನನಗೆ ಹೆಂಗೆ ಬೇಕು ಫಸ್ಟ್ ಹಂಗೆ ಅರೇಂಜ್ ಮಾಡ್ಕೊಂಡಿದ್ದೀನಿ, ಆಮೇಲೆ ರೆಡಿ ಮಾಡೋಣ ಅಂತ. ಸೊ ತೋರಿಸ್ತೀನಿ ನಿಮಗೆ. ಎಲ್ಲ ಇಲ್ಲೇ ಬಿದ್ದಿದೆ, ನಾನು ಏನೂ ಇನ್ನೂ ಸೆಟ್ ಮಾಡಿಲ್ಲ. ಆ್ಯಕ್ಚುಲಿ ಇದು ಬಂದು ಈ ಥರ ಇತ್ತು. ಸೊ ಹಿಂಗಿಟ್ರೆ ಚೆನ್ನಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ನಾನು ಗ್ರೇಸ್ ಮ್ಯಾಟ್ ಆರ್ಡ್ರ್ ಮಾಡಿದ್ನಲ್ಲ, ಸೊ ಅದನ್ನು ಈ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಐಟಮ್ ಸೆಟ್ ಮಾಡ್ತೀನಿ. ಸೊ ಇದನ್ನು ಆನ್ಲೈನಲ್ಲೇ ಬುಕ್ ಮಾಡಿದ್ದು. ಸೊ ಸೆಟ್ ಮಾಡ್ಕೊಂಡು ಇಲ್ಲಿ ಫಿಟ್ ಮಾಡಿಸ್ಕೊಂಡಿದ್ದೀನಿ. ನೋಡೋಣ ಏನು ಇಡೋಕ್ಕಾಗುತ್ತೋ ಅದನ್ನು ಅರೇಂಜ್ ಮಾಡ್ತೀನಿ. ಅರೇಂಜ್ ಮಾಡಾದ್ಮೇಲೆ ಹೆಂಗೆ ಕಾಣಿಸುತ್ತೆ ನೋಡೋಣ.
ಸೊ ಇದೊಂದು ಬಾಕ್ಸ್ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದೆ ಗ್ರೋಸರಿ ಸ್ಟೋರೇಜ್ಗೆ ಅಂತ. ಸೊ ನಾನು ಇನ್ನೂ ಓಪನ್ ಮಾಡಿಲ್ಲ. ಇದು ಬಂದು ಆಲ್ಮೋಸ್ಟು ಟ್ವೆಂಟಿ ಡೇಸೇ ಆಗಿದೆ ಅನಿಸುತ್ತೆ. ಸೊ ಓಪನ್ ಮಾಡಿಲ್ಲ. ಸೊ ಇವಾಗ ಹೆಂಗಿದ್ರು ಕಿಚನ್ ಸೆಟ್ ಮಾಡ್ತಾ ಇದ್ನಲ್ಲ, ಸೊ ಓಪನ್ ಮಾಡೋಣ ಅಂತ. ಈ ಥರ ಇದೆ. ಒಂದರೊಳಗಡೆ ಒಂದು ಹಾಕ್ಕೊಟ್ಟಿದ್ದಾರೆ. I think ಒಂದು ಕೆ ಜಿ ಅರ್ಧ ಕೆ ಜಿ ಬಾಕ್ಸ್ ಅನಿಸುತ್ತೆ ಇದು. ಸೊ ಓಪನ್ ಮಾಡ್ಬಿಟ್ಟು ತೋರಿಸ್ತೀನಿ. ಎಲ್ಲ ಮೊದಲೇ ನಾನಿದ್ನೆಲ್ಲ ಆ ಮನೇಲಿ ಸೆಟ್ ಮಾಡ್ಕೊಂಡಿದ್ದೆ ದಿನಸಿ ಎಲ್ಲ ಇಟ್ಕೊಂಡು. ಸೊ ಈ ಮನೆಗೆ ಬಂದಮೇಲೆ ಈ ಥರ ಬಾಕ್ಸ್ಗಳು ತರಿಸ್ಕೊಂಡಿದ್ದೀನಿ. ಚೇಂಜ್ ಮಾಡಿಬಿಟ್ಟು ಹಾಕೊಳ್ಳೋಣ ಅಂತ, ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳಿ. ಸೊ ವಾಶ್ ಮಾಡಿ ಇಟ್ಟಿದ್ದೀನಿ, ಅದೇನೋ ಸ್ಮೆಲ್ ಬರ್ತಿತ್ತು, ಅದಕ್ಕೆ ವಾಶ್ ಮಾಡಿದ್ದೀನಿ. ಸೊ ಫೈನಲಿ ಕ್ಲೀನ್ ಮಾಡಿ ಹಿಂಗೆ ಇಟ್ಟಿದ್ದೀನಿ. ಒಂದು ಕೆ ಜಿದು ಆರು ಬಾಕ್ಸ್ ಕೊಟ್ಟಿದ್ದಾರೆ, ಅರ್ಧ ಕೆ ಜಿದು ಆರು ಬಾಕ್ಸ್ ಕೊಟ್ಟಿದ್ದಾರೆ, ಮತ್ತು ಕಾಲು ಕೆ ಜಿದು ಆರು ಬಾಕ್ಸ್ ಕೊಟ್ಟಿದ್ದಾರೆ. ಸೊ ಫೈನಲಿ ಈ ಥರ ಕಾಣಿಸ್ತಿದೆ. ಸೊ ಇದು ಬಂದು ನಂದು ಹಳೇದೇನೆ. ಇದಿಷ್ಟು ಇದಿಷ್ಟು ಇದಕ್ಕಿನ್ನ ಐಟಮ್ ಹಾಕಬೇಕು, ಐಟಮ್ ತಂದಿಲ್ಲ. ರೇಷನ್ ಎಲ್ಲ ತಂದಮೇಲೆ ಆಮೇಲೆ ಸೆಟ್ ಮಾಡ್ತೀನಿ. ಸೊ ಹೋಮ್ ಟೂರ್ ಮಾಡ್ತೀನಿ, ಆವಾಗ ತೋರಿಸ್ತೀನಿ. ಸ್ವೆಟ್ ನೆನ್ನೆಯಿಂದ ಮುಖ ತೊಳೆದಿಲ್ಲ ಅಪ್ಪ, ಸಾಕಾಗೋಯ್ತು. ಸೊ ಈಗ ಸ್ವಲ್ಪ ಎದ್ದಿಟ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ಜಯನಗರ ಹೋಗಬೇಕು, ಕರ್ಟನ್ಸ್ ಎಲ್ಲ ತರಬೇಕು. ಸೊ ಜಯನಗರ ಹೋಗೋಣ ಅಂದ್ಕೊಂಡಿದ್ದೀನಿ. ಪ್ಯಾಕಿಂಗ್ ಇದೆ, ಅನ್ಬಾಕ್ಸ್ ಮಾಡೋದು, ಅದನ್ನು ಸೆಪ್ರೇಟ್ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದೇ ಹೋಮ್ ಡೆಕ್ ಅವ್ರಿಗೆ ಸ್ವಲ್ಪ ಚೀಪಾಗಿ ಆಲ್ರೆಡಿ ಒಂದು ಸ್ವಲ್ಪ ಮೀಶೋ ವ್ಲಾಗ್ ಮಾಡಿದ್ನಲ್ಲ, ಸೊ ಅದೇ ಥರ ಇದನ್ನು ಅದರಿಂದನೇ ಬುಕ್ ಮಾಡಿರೋದು. ನಾನು ಇನ್ನೂ ಓಪನು ಮಾಡಿ ನೋಡಿಲ್ಲ. ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಆಗಿದೆ ಬಂದು. ಸೊ ಅದನ್ನು ಸಪ್ರೇಟ್ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದೆಲ್ಲ ಅನ್ಬಾಕ್ಸೇನೆ, ವೆಯ್ಟ್ ಮಾಡಬೇಕು, ಸಾರಿ ಅನ್ಬಾಕ್ಸ್ ಮಾಡಬೇಕು. ಅನ್ಬಾಕ್ಸ್ ಮಾಡಿಬಿಟ್ಟು ಅದು ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಕ್ಲೀನ್ ಮಾಡಿಬಿಟ್ಟು ಹೊರಡೋಣ. ಸೊ ರೆಡಿಯಾಗಿದ್ದೀನಿ ಹೋಗೋಣ ಅಂತ. ಜಯನಗರ ಹೋಗಬೇಕು. ಹೋಗ್ಬಿಟ್ಟು ಆದರೆ ಕ್ಯಾಪ್ಚರ್ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಸೊ ಆಟೋ ಬುಕ್ ಮಾಡಿದ್ದೀನಿ ಆನ್ the way. ಹೊಸ ಮನೆಯಿಂದ ನಾನು ಲೊಕೇಶನ್ನು ನನಗೆ ತಲೆ ಕೆಟ್ಟೋಗ್ತಿದೆ. ಯಾವ ಮನೆ ಲೊಕೇಶನ್ ಬುಕ್ ಮಾಡಿಬಿಟ್ಟಿದ್ದೀನಿ, ಲೊಕೇಶನ್ನೇ ಚೇಂಜ್ ಮಾಡಿಲ್ಲ. ಮತ್ತೆ ಚೇಂಜ್ ಮಾಡಿ ಮತ್ತೆ ಆ್ಯಡ್ ಮಾಡಿ. ಇನ್ನೆಲ್ಲ ನೋಡಬೇಡಿ, ಸುಮ್ಮನೆ ಹಂಗೆ ನೋಡ್ಕೊಳ್ಳಿ. ಕ್ಯಾಶ್ ಬಿಟ್ರು. ಜಯನಗರಕ್ಕೆ ಹೋಗಿ ತುಂಬ ತಿಂಗಳುಗಳೇ ಆಗ್ಬಿಟ್ಟಿದೆ. ಕಾಂಪ್ಲೆಕ್ಸ್ ನೋಡಿ ಅಪ್ಪ ಎಷ್ಟು ತಿಂಗಳಾಗಿದೆ ಬಂದು ಅನ್ನಿಸ್ಬಿಡ್ತು. ಸೊ ಎಂಟ್ರೆನ್ಸ್ಗೆ ಹೋದ ತಕ್ಷಣ ನನಗೆ ಇದೇ ಸಿಕ್ಕಿದ್ದು. ನನಗಂತೂ ಎಷ್ಟು ಖುಷಿ ಆಯಿತು ಅಂದರೆ ನೋಡ್ಬಿಟ್ಟು ಅಷ್ಟು ಒಳ್ಳೊಳ್ಳೆ ಫೋಟೋ ಕಲೆಕ್ಷನ್ಗಳಿತ್ತು. ಆ್ಯಕ್ಚುಲಿ ನಾನು ಒಂದು ಫೋಟೋ ತೊಗೊಂಡೆ, ನನಗಂತೂ ಫುಲ್ ಖುಷಿ ಆಗ್ಬಿಡ್ತು. ಹಂಗೆ ನಮ್ಮದು ಒಂದು ಮನೆ ದೇವ್ರ ಫೋಟೋ ಬೇಕಿತ್ತು, ಅವ್ರಿಗೆ ಆರ್ಡ್ರ್ ಕೊಟ್ಬಿಟ್ಟು ಬಂದೆ, ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಒಳ್ಳೊಳ್ಳೆ ಕಲೆಕ್ಷನ್ ಇಟ್ಟಿದ್ದಾರೆ. ಸ್ಟಾರ್ಟಿಂಗ್ ನಿಮಗೆ ಫಿಫ್ಟಿ ರುಪೀಸಿಂದ ಫೋಟೋಸ್ ಅವೈಲಬಲ್ ಇದೆ. ಯಾರಾದರೂ ಹೋದರೆ ಈ ಶಾಪ್ನ ವಿಸಿಟ್ ಮಾಡಿ, ನಿಜ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ದೇವ್ರ ಫೋಟೋ ಇದೆ, ಒಳ್ಳೊಳ್ಳೆ ಪೇಂಟಿಂಗ್ಸ್ ಫೋಟೋ ಇದೆ, ನಿಮ್ಗೆ ಏನು ಬೇಕು ಆ ಥರ ಇದೆ ಫೋಟೋಸ್ ಆಲ್ಮೋಸ್ಟು. ಜಯನಗರ ಅಂದರೆ ಗೊತ್ತಲ್ಲ, ಎಲ್ಲ ಕಡೆ ಜನ ರಶ್ಶು. ಹಬ್ಬ ಇನ್ನೂ ಎಷ್ಟು ದಿನ ಇದೆ, ಆದರೂ ಎಲ್ಲ ಕ್ರೌಡ್ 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 ಕ್ರೌಡು.
ಹಸುವಾಗ್ತಿತ್ತು, ಸರಿ ಮಸಾಲೆ ಪುರಿ ತಿನ್ನೋಣ ಅಂದ್ಬಿಟ್ಟು ಬಂದಿದ್ದೆ ಇಲ್ಲಿಗೆ.
ಎಲ್ಲೋದ್ರ ಅಂಕಲು?
ಆ್ಯಕ್ಚುಲಿ ಇದು ನನ್ನ ಫೇವ್ರೇಟ್ ಶಾಪು. ನಾನು ಇಲ್ಲೇ ಕರ್ಟನ್ಸ್ ಎಲ್ಲ ಮತ್ತು ತೊಗೊಳ್ಳೋದು. Curtains, two two single bed, double ಬೆಡ್ದೆಲ್ಲ ಎಲ್ಲ.
Aunty, shop name ಏನಿದು? ಏನು? M N handloom.
ಅವ್ರ ಅಂಗಡಿ ಲೊಕೇಶನ್ ಹೇಳ್ತಾ ಇದ್ದಾರೆ.
M N ಹ್ಯಾಂಡ್ಲೂಮ್.
ಯಾರ್ಯಾರು ಇದ್ದರೆ ವಿಸಿಟ್ ಮಾಡಿ,
ಓಕೆ.
ಕಡಿಮೆ ರೇಟಲ್ಲಿ ಹಾಕ್ಕೊಡ್ತಾರೆ. ಫೈನಲಿ ಅಂಕಲ್ ಬಂದು ಆಟೋ ಹತ್ತಿಸ್ಕೊಟ್ರು, ಪಾಪ ಅವರೇ ತೊಗೊಬಂದು ಕೊಟ್ಟರು ಲಗೇಜ್ ಎಲ್ಲ ಆಟೋಗೆನೆ.
ಹಾಂ, ನಡೀರಿ ಅಂಕಲ್, ಹೋಗೋಣ. ಹಾಂ, ತಗೊಂಡಿದ್ದೀನಿ ತಗೊಂಡಿದ್ದೀನಿ, ಹೋಗೋಣ. ಬಂದ್ರಿ?
ನಾನು ಇಲ್ಲಿದ್ದೆ,
ಹಾಂ
ಮತ್ತೆ ಲೊಕೇಶನ್ ನೋಡಿದೆ, ಆ ಕಡೆ ತೋರಿಸು.
ಹಾಂ, ಅಲ್ಲಿ ಮೇಲಿಂದ ಇಟ್ಕೊಂಡ್ಬರೋ ಸ್ವಲ್ಪ ಪೈನ್ ಆಗೋದು ಕೈ.
ಈಗ ಸುತ್ಕೊಂಡು ಬರಬೇಕು.
ಇರ್ಲಿ ಬಿಡಿ, ಪರವಾಗಿಲ್ಲ, ಆಯ್ತು.
ಲಗೇಜ್ ಐತೆ ಅಂತ ಹೇಳಿದ್ರೆ ನಾನು ಆ ಕಡೆನೇ.
ಪರವಾಗಿಲ್ಲ ಪರವಾಗಿಲ್ಲ ಬಿಡಿ. ಅದು ಬಿಸಾಕ್ತೀನಿ ಬಿಡಿ, ತೆಗ್ದ್ಬಿಡಿ ಅದು.
ಬಿಸಾಕ್ಬಿಡಿ, ಹಂಗೆ ಹಾಕ್ಬಿಡಿ.
ಅಲ್ಲ, ಕಬ್ಬಣನ.
ಹಾ, ಅವ್ರದ್ದು ಹೌದು.
ಹಾಂ, ಅವ್ರದಲ್ವಾ, ಕರೆಕ್ಟು. ಹ್ಞೂ, ಆಮೇಲೆ ಅದಕ್ಕೆ ನಾನು ಹೋಗ್ಬೇಕಾದ್ರೆ ಪೇ ಮಾಡ್ಬೇಕಾಯ್ತದೆ.
ಕರ್ಟನ್ಸ್ ಇದ್ದಿಲ್ಲ, ಕರ್ಟನ್ಸ್ ಹಾಕ್ಬೇಕಿತ್ತು. ಇವ್ರಿಗೆ ಹೇಳಿದೆ, ಇವ್ರು ಬಂದೆಲ್ಲ ಅರೇಂಜ್ಮೆಂಟ್ ಮಾಡಿಕೊಡ್ತಾಯಿದ್ರು.
ಕೆಳಗಡೆ ಮಿರರ್ ಇದೆ ಅನ್ಸುತ್ತೆ.
ಸೊ ಆನ್ಲೈನಿಂದ ಒಂದು ಮಿರರ್ ಬುಕ್ ಮಾಡಿದೆ, ಅದನ್ನು ಇವ್ರ ಕೈಯಲ್ಲೇ ಫಿಟ್ ಮಾಡಿಸ್ಕೊಂಡೆ. ಅದು ನನಗೆ ಕನ್ಫ್ಯೂಸ್ ಆಗ್ಬಿಟ್ಟಿತ್ತು ಹೆಂಗಪ್ಪ ಫಿಟ್ ಮಾಡೋದು ಅಂತ. ಅವ್ರು ನೋಡಿ ಫಿಟ್ ಮಾಡಿಕೊಟ್ರು ನೀಟಾಗಿ.
ಅದು ಸೈಡ್ಗೆ ಸ್ಟೋರೇಜ್ಗೆ
ವುಡ್ ಚೆನ್ನಾಗಿಲ್ಲ ಅಲ್ವಾ ಅದು?
ಎಲ್ಲ ಇತ್ತು, ನಮ್ಮ ಅಣ್ಣ ತಗೊಂಡೋಗ್ಬಿಟ್ರು.
ಒಂದು ಟೇಬಲ್ ಇತ್ತಲ್ಲ, ಇಲ್ಲ ಇದ್ದಿಲ್ವ ಟೇಬಲ್ಲು?
ಇದೇ ಇತ್ತು.
ಅಲ್ಲ,
ಅಲ್ಲ, ಟೈಟ್ ಮಾಡ್ಬಿಟ್ಟು ಹಂಗೆ ಇತ್ಬೋದಲ್ಲ ಇದನ್ನ, ಇದು ಲಾಕ್ ಮಾಡ್ಬಿಟ್ಟು. ಹಾ, ಹಂಗೆ ಗ್ರಿಪ್ ಸಿಗ್ತಾ ಇರ್ಲಿಲ್ಲ ಅದಕ್ಕೆ.
ಅದೇನು ಗೊತ್ತಿಲ್ಲ. ಹಂಗೆ.